ಶ್ರೀ ಮಹಾಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ವಿಡಿಯೋ ನೋಡಿದ ತಕ್ಷಣ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ, ನಿಮಗೆ ಎಲ್ಲ ಶುಭವಾಗುತ್ತೆ ಅಂತ ಹೇಳ್ತಾ, ಲೈಕ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ತುಲಾರಾಶಿಯಲ್ಲಿ ಜನಿಸುವಂತಹ ಜಾತಕರು ಯಾರಾದರೂ ಜನಿಸಿರುತ್ತಾರೋ ಅಂತಹ ಜಾತಕರು ಯಾವ ಪರಿಹಾರಗಳನ್ನು, ಯಾವ ದೇವರನ್ನ ಪೂಜಿಸಿದರೆ, ಯಾವ ದೇವರನ್ನು ಆರಾಧನೆ ಮಾಡಿದರೆ ಅವರಿಗೆ ಶುಭವಾಗುತ್ತೆ, ಅವರಿಗಿರುವಂತಹ graha doshagalu ನಿವಾರಣೆಯಾಗುತ್ತೆ ಅನ್ನುವುದು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತುಂಬ ಜನ ವೆಂಕಟೇಶ್ವರ ಸ್ವಾಮಿನ ಪೂಜೆ ಮಾಡ್ತಿರ್ತಾರೆ, ಮತ್ತಷ್ಟು ಜನ ನರಸಿಂಹಸ್ವಾಮಿನ ಪೂಜೆ ಮಾಡ್ತಿರ್ತಾರೆ, ಕೆಲವೊಂದು ಜನ ಅಮ್ಮನವ್ರನ್ನ ಪೂಜೆ ಮಾಡ್ತಿರ್ತಾರೆ, ಅವರಿಗೆ ಆದಂತಹ ಮನೆ ದೇವರನ್ನ ಪೂಜೆ ಮಾಡಿಕೊಂಡು ಆರಾಧಿಸುತ್ತಾ ಬರ್ತಾರೆ. ಆದರೆ ಈ ಮಾನವ ಈ ಜನ್ಮ ತಾಳಿದ ಮೇಲೆ ಅವರಿಗಂತೂ ಒಂದು ಜನ್ಮ ನಕ್ಷತ್ರ ಅನ್ನುವುದಿರುತ್ತೆ, ಜನ್ಮ ರಾಶಿ ಅನ್ನುವುದಿರುತ್ತೆ. ಆ ರಾಶಿಗೆ ಅಧಿಪತಿಯಾಗಿ ಗ್ರಹಗಳು, ಆ ನಕ್ಷತ್ರಗಳ ಅಧಿಪತಿಯಾಗಿ ಆ ನವಗ್ರಹಗಳು ಆಧಿಪತ್ಯವನ್ನು ವಹಿಸುತ್ತಾ ಗ್ರಹ ಸಂಚಾರದಲ್ಲಿ ಮಾಡುವ ಕೆಲಸಗಳಲ್ಲಿ, ಪ್ರಯತ್ನಗಳಲ್ಲಿ ಜಯಾಪಜಯಗಳನ್ನು ಕೊಡುತ್ತಾ ಇರ್ತಾರೆ. ಮತ್ತು ನಮಗೆ ಮಾಡುವಂತಹ ಕೆಲಸಗಳಲ್ಲಿ ಯಶಸ್ಸು ಆಗಬೇಕು, ನಮಗೆ ಸಮಾಜದಲ್ಲಿ ಹೊರಗಡೆ ಒಳ್ಳೆ ಕೀರ್ತಿ ಯಶಸ್ಸು ತಗೊಳ್ಬೇಕು ಅಂದರೆ ಏನು ಮಾಡಬೇಕು? ನಾವು ನಮ್ಮ ಜಾತಕದಲ್ಲಿರುವಂತಹ ದೋಷ ನಿವಾರಣೆಯನ್ನು ಮಾಡಿಕೊಂಡ್ರೆ ಖಂಡಿತ ನಮಗೆ ಸುಖ, ಶಾಂತಿ, ನೆಮ್ಮದಿ, ಧನಲಾಭ ಅನ್ನು ಮುತ್ತ ಮುಂತಾದ ಅನೇಕ ಅಂಶಗಳು ನಮ್ಮ ನಮ್ಮನ್ನು ಹುಡುಕುತ್ತಾ ಬರುತ್ತೆ. ಅದಕ್ಕೋಸ್ಕರ ಪೂಜೆ ಮಾಡುವಾಗ ಎಲ್ಲರೂ ನಿಷ್ಠೆಯಿಂದ ಭಕ್ತಿಯಿಂದ ಪೂಜೆ ಮಾಡಬೇಕು ಬಿಟ್ಟು ಯಾವುದನ್ನು ಯೋಚಿಸುತ್ತಾ, ಯಾರ ಬಗ್ಗೆನೂ ಮಾತಾಡುತ್ತಾ, ಯಾರನ್ನು ನಿಂದಿಸುತ್ತಾ, ನೀವು ಹಲವಾರು ವಿಷಯಗಳನ್ನು ತಲೆಯಲ್ಲಿ ಇಟ್ಕೊಂಡ್ರು ನೀವು ಭಗವಾನ್ ಧ್ಯಾನ ಮಾಡಿದ್ರೆ ಇಲ್ಲ ಭಗವಾನಿಗೆ ಭಗವಾ ಭಗವಂತನ ಪೂಜೆ ಮಾಡಿದ್ರೆ ನಿಮಗೆ ಸಿಗುವಂತಹ ಫಲ ಸಿಗುವುದಿಲ್ಲ. ಆ ಕಾರಣದಿಂದ ನೀವು ಉತ್ತಮ ಫಲಗಳು ಸಿಗಬೇಕು ಅಂದರೆ ನಿಮ್ಮ ರಾಶ್ಯಾಧಿಪತಿ ಯಾರು, ನಿಮ್ಮ ನಕ್ಷತ್ರಾಧಿಪತಿ ಯಾರು ಅಂತ ತಿಳ್ಕೋಬೇಕು. ನೀವು ಆ ಅನುಗ್ರಹಕ್ಕೋಸ್ಕರ ನೀವು ಮಾಡಬೇಕಾಗಿರುವಂತಹ ಪರಿಹಾರಗಳನ್ನು ನೀವು ತಪ್ಪದೆ ಮಾಡಿದರೆ ಅತ್ಯಂತ ಶುಭ ಫಲಗಳು ನಿಮ್ಮ ಜೀವನದಲ್ಲಿ ಉಂಟಾಗುತ್ತೆ. ಅದಕ್ಕೋಸ್ಕರ ಈ ತುಲಾ ರಾಶಿಯಲ್ಲಿ, ತುಲಾ ಲಗ್ನದಲ್ಲಿ ಜನಿಸುವಂಥವರು ಈ ಅಧಿಪತಿ ಬಂದು, ರಾಶಿಗೆ ಅಧಿಪತಿ ಬಂದು ಶುಕ್ರನಾಗಿರ್ತಾನೆ. ಶುಕ್ರನ ಆರಾಧನೆ ಮಾಡುವುದು ಮತ್ತು ಅಲಸಂದಿ ಕಾಳನ್ನು ನೀವು ಶುಕ್ರವಾರ ದಿನ ದಾನ ಮಾಡುವುದರಿಂದ ನಿಮಗೆ ಅತ್ಯಂತ ಶುಭ ಫಲಿತಗಳು ನಿಮ್ಮ ಜೀವನದಲ್ಲಿ ಉಂಟಾಗುತ್ತೆ ಅಂತ ಹೇಳ್ತಾ, ಮತ್ತು ಈ ತುಲಾ ರಾಶಿಯವರು ಕಾಳಿಕಾದೇವಿ ಅಮ್ಮನವ್ರನ್ನ, ಇಲ್ಲ ಅಂದರೆ ಆಂಜನೇಯ ಸ್ವಾಮಿ ಆರಾಧನೆ ಮಾಡುವುದು, ಜಪ ಮಾಡುವುದು, ಮತ್ತು ಶನಿವಾರದಂದು ಹೋಗಿ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯ ಮಾಲೆ ಅಲಂಕಾರ ಮಾಡುವುದು ಅನ್ನು ಮಾಡಿದರೆ ಹನ್ನೊಂದು ಪ್ರದಕ್ಷಿಣೆಗಳು ಆಂಜ ಆಂಜನೇಯ ಸ್ವಾಮಿಗೆ ನೀವು ಮಾಡಿಬಿಟ್ಟು ನಮಸ್ಕಾರ ಮಾಡಿಕೊಂಡ್ರೆ ನಿಮಗೆ ಇರುವಂತಹ ದೋಷಗಳು ಪರಿಹಾರವಾಗಿ ನೀವು ಕೈ ಹಿಡಿ ಕೈ ಹಿಡಿಯುವಂತಹ ಕೆಲಸಗಳೆಲ್ಲ ಸಕ್ಸಸ್ ಆಗುತ್ತೆ, ಯಶಸ್ಸನ್ನು ಕಾಣ್ತೀರಾ. ನಕ್ಷತ್ರ ಪರವಾಗಿ ನೋಡಿದರೆ ನಾವು ಈ ತುಲಾರಾಶಿಯಲ್ಲಿ ಮೂರು ಪ್ರಧಾನ ನಕ್ಷತ್ರಗಳಲ್ಲಿ ಜನಿಸುವರು ಇರ್ತಾರೆ, ಜನಿಸಿದವರು ಇರ್ತಾರೆ. ಅದರಲ್ಲಿ ಚಿತ್ತ ನಕ್ಷತ್ರದಲ್ಲಿ ಜನಿಸಿದವರು ವಾರಾಹಿ ದೇವಿಯ ಜಪ ಮಾಡುವುದು, ಧ್ಯಾನ ಮಾಡುವುದು, ಓಂ ವಾರಾಹಿ ದೇವಿಯೈ ನಮಃ ಅನ್ನುವ ಜಪ ಮುಖಾಂತರ, ಧ್ಯಾನ ಮುಖಾಂತರ ನೀವು ನೂರೆಂಟು ಬಾರಿ ಪ್ರತಿದಿನ ನೀವು ಜಪಿಸಿದರೆ ನಿಮಗೆ ಉತ್ತಮ ಫಲಗಳು, ನೀವು ಮಾಡುವಂತಹ ವಿದ್ಯಾ ಕ್ಷೇತ್ರವಾಗಿರಲಿ, ಉದ್ಯೋಗವಾಗಿರಲಿ, ವ್ಯಾಪಾರವಾಗಿರಲಿ, ಅನುಕೂಲ ಫಲಿತಗಳು ಸಿಗಲಿಕ್ಕೆ ಕಾರಣವಾಗುತ್ತೆ. ಮತ್ತು ಅಮ್ಮನವರ ಆರಾಧನೆ ಮಾಡುವುದು, ನಿಮ್ಮಲ್ಲಿರುವ ಗ್ರಾಮ ದೇವತೆ ಆಗಿರಲಿ, ಶಕ್ತಿ ದೇವತೆ ಆಗಿರಲಿ, ಯಾವ ದೇವತೆ ಆಗಿರಲಿ, ನೀವು ಶುಕ್ರವಾರದ ದಿನ ನೀವು ಶುಕ್ರ ಆಧಿಪತ್ಯ ವಹಿಸುವಂತಹ ಈ ಶುಕ್ರವಾರದ ದಿನ ನೀವು ಆರಾಧನೆ ಮಾಡಿಕೊಂಡ್ರೆ ಉತ್ತಮ ಶುಭ ಫಲಿತಗಳು ನಿಮ್ಮ ಜೀವನದಲ್ಲಿ ಉಂಟಾಗುತ್ತೆ. ಮತ್ತು Vishakha ನಕ್ಷತ್ರದಲ್ಲಿ ಜನಿಸಿದಂಥವರು ಈ ದಕ್ಷಿಣಾಮೂರ್ತಿ ಆರಾಧನೆಯನ್ನು ಮಾಡುವುದು ಮತ್ತು ದತ್ತಾತ್ರೇಯನನ್ನು ಆರಾಧನೆ ಮಾಡುವುದು, ಜಪ ಮಾಡುವುದು, ಧ್ಯಾನ ಮಾಡುವುದು ಮಾಡುವುದು ದತ್ತಾತ್ರೇಯ ಆರಾಧನೆ ಮಾಡುವುದು ಉತ್ತಮ ಶುಭ ಫಲಿತಗಳನ್ನು ನಿಮಗೆ ಕೊಡುತ್ತೆ. ಇನ್ನು ಸ್ವಾತಿ ನಕ್ಷತ್ರದಲ್ಲಿ ನ ಜನಿಸಿದಂಥವರು ದುರ್ಗಾದೇವಿನ ಆರಾಧನೆ ಮಾಡ್ತಾ ದುರ್ಗಾ ನಾಮವನ್ನು ಜಪಿಸ್ತಾ ಇರಬೇಕು. ಓಂ ದುರ್ಗಾಯೈ ನಮಃ ಅನ್ನುವ ಮಂತ್ರವನ್ನು ಸಾಕಷ್ಟು ಬಾರಿ ನೀವು ನೂರೆಂಟು ಬಾರಿ ನೀವು ದಿನಕ್ಕೆ ಪಠಿಸಿದರೆ ನಿಮ್ಮ ಜಾತಕದಲ್ಲಿರುವ ನೀವು ಮಾಡಿರುವಂತಹ ಕರ್ಮಗಳ ಮತ್ತು ಹಿಂದಿನ ಜನ್ಮದ ಕರ್ಮಗಳ ಪಾಪ ಪರಿಹಾರಣಾರ್ಥಕ್ಕೆ ಇದು ಅದಕ್ಕೆ ನಿಮಗೆ ಎಲ್ಲ ಪರಿಹರಿಸಿ ನಿಮಗೆ ಒಳ್ಳೆಯ ಶುಭ ಫಲಗಳು ಕೊಡೋ ಕೊಡೋದಕ್ಕೆ ಕಾರಣವಾಗುತ್ತೆ. ಇನ್ನು ನಾನು ಇದಕ್ಕೆ ಮುಂಚೆ ಹೇಳಿದ್ದೀನಿ ಏನು ದಾನ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು, ಶುಕ್ರನ ಅನುಗ್ರಹಕ್ಕೋಸ್ಕರ ಈ ಅಲಸಂದಿ ಕಾಳು ದಾನ ಮಾಡುವುದು, ಇಲ್ಲ ಕಡಲೆ ದಾನ ಮಾಡುವುದು, ಮತ್ತು ಗೋಧಿ ಗೋಧಿ ಇರುತ್ತಲ್ಲ, ಗೋಧಿನ ದಾನ ಮಾಡಿದ್ರೆ ನಿಮಗೆ ಅತ್ಯಂತ ಶುಭ ಫಲಿತಗಳು ಸಿಗುತ್ತೆ. ಯಾವತ್ತು ಮಾಡಬೇಕು ದಾನ, ಯಾವ ದಿನ ಅಂದರೆ ನೀವು ನೀವು ಪ್ರತಿ ಮಾಸದಲ್ಲಿ ನೀವು ಹುಟ್ಟಿರುವಂತಹ ನಕ್ಷತ್ರ ಬರುವ ದಿನ ಇರುತ್ತಲ್ವ, ಆ ನಕ್ಷತ್ರ ದಿನ ಬರುವಂತಹ ದಿನ ನೀವು ಈ ತರಹ ದಾನವನ್ನು ಮಾಡಿದರೆ ನಿಮಗೆ ಅತ್ಯಂತ ಶುಭ ಫಲಿತಗಳು ಸಿಗುತ್ತೆ. ಇಲ್ಲ ದಾನ ಮಾಡೋಕ್ಕಾಗ್ತಾ ಇಲ್ಲ ಯಾರು ಅಂದರೆ ನಿಮ್ಗೆ ಅನುಕೂಲವಾಗ್ತಾ ಇಲ್ಲ ಅಂದರೆ ಅಂದ್ರೂ ಈ ಗೋಮಾತೆ ಇರುತ್ತಲ್ಲ, ಹಸುಗೆ ಗೋಧಿಯ ನುಚ್ಚು, ಗೋಧಿ ನುಚ್ಚು ಇರುತ್ತಲ್ವ, ಗೋಧಿ ಡೈರೆಕ್ಟ್ ಗೋಧಿ ಇಲ್ದಂಗೆ ಗೋಧಿ ನುಚ್ಚನ್ನ ನೀವು ಆಹಾರವಾಗಿ ನೀಡಬೇಕು. ಮತ್ತು ಬಾಳೆಹಣ್ಣನ್ನು ಆಹಾರವಾಗಿ ನೀಡಿದರೆ ನಿಮಗೆ ಉತ್ತಮ ಶುಭ ಫಲಿತಗಳು ನಿಮ್ಮ ಭವಿಷ್ಯ ಚೆನ್ನಾಗಿರುತ್ತೆ, ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ಮನಃಶಾಂತಿ ನೆಮ್ಮದಿ ಎಲ್ಲವೂ ನಿಮ್ಮದು ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಅದೃಷ್ಟ ಬರುವಂತಹ ದಿನಗಳು ಯಾವುದು ನೋಡಿದ್ರೆ ತುಲಾರಾಶಿಯವರಿಗೆ ಮುಖ್ಯವಾಗಿ ನೀವು ಯಾವುದಾದ್ರೂ ಕೆಲಸ ಪ್ರಾರಂಭಿಸಬೇಕು, ಯಾವುದಾದ್ರೂ ಕೆಲಸ ಒಂದು ನಿರ್ಧಾರ ತಗೋಬೇಕು, ಮುಖ್ಯವಾದ ನಿರ್ಧಾರ ತಗೋಬೇಕು ಅಂದರೆ ಈ ವಾರಗಳಲ್ಲಿ ಬುಧವಾರ, ಶುಕ್ರವಾರ, ಶನಿವಾರ ಈ ಮೂರು ನಿಮ್ಮ ಅದೃಷ್ಟ ದಿನಗಳಾಗಿರ್ತವೆ. ಆ ಕಾರಣದಿಂದ ಈ ದಿನಗಳಲ್ಲಿ ನೀವೇನಾದರೂ ಕೆಲಸ ಕೈ ಇಟ್ಕೊಂಡ್ರು, ಏನಾದರೂ ಎಲ್ಲಾದರೂ ಮುಖ್ಯವಾದ ಕೆಲಸದ ಮೇಲೆ ಪ್ರಯಾಣವಿಟ್ಕೊಂಡ್ರು ನಿಮಗೆ ವಿಜಯ ಅನ್ನೋದು, ಯಶಸ್ಸು ಅನ್ನೋದು ಸಿಗಲಿಕ್ಕೆ ಸಾ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.